ವೀಕ್ಷಕರೇ, ಒಂದು ದೇವರ ಮೂರ್ತಿ ಸುಂದರವಾಗಿ ಕಾಣಬೇಕು ಅಂದ್ರೆ ಆ ಮೂರ್ತಿಯ ಸುತ್ತಮುತ್ತ ಅಲಂಕರಿಸಿರುವ ಒಂದು ಮಂಟಪ ಏನಿದೆ ಅದು ಮೂಲ ಕಾರಣ ಆಗಿರತ್ತೆ. ಆ ಒಂದು ಸುತ್ತಮುತ್ತ ಅಲಂಕರಿಸುವ ಒಂದು ಮಂಟಪದ ಒಂದು ಸೌಂದರ್ಯ ಅದಲು ಬದಲು ಆಯ್ತು ಅಂದರೆ ಅಲ್ಲಿ ಕೂರಿಸಿರುವಂಥ ಮೂರ್ತಿ ಸುಂದರವಾಗಿ ಕಾಣೋದೇ ಇಲ್ಲ. ಹೀಗೆ ಹಾಸನ ಜಿಲ್ಲೆ ಚನ್ನರಾಯಪಟ್ಟಣ ನಗರದಲ್ಲಿ ಸುಮಾರು ಎಪ್ಪತ್ತ ನಾಲ್ಕು ವರ್ಷಗಳಿಂದ ಗಣಪತಿ ಪೂಜೆಯನ್ನು ಮಾಡ್ಕೊಂಡು ಬರ್ತಾರೆ. ಗಣೇಶನನ್ನು ಅಲ್ಲಿ ಪೂಜಿಸ್ತಾರೆ. ಗಣೇಶನನ್ನು ಪೂಜಿಸಿ ಮೂಲ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು, ನಾನು ಹೇಳ್ತಾ ಇದ್ದೀನಿ, ಮೂಲ ಸಾಂಸ್ಕೃತಿಕ ಕಾರ್ಯಕ್ರಮಗಳೊಂದಿಗೆ ಕಾರ್ಯಕ್ರಮ ನಡೆಸಿ ಬಹಳ ವಿಶೇಷವಾದ ಒಂದು ಪೂಜೆ ಪುರಸ್ಕಾರಗಳನ್ನು ಮುಗಿಸ್ಕೊಂಡು ಪ್ರತಿದಿನ ಅನ್ನದಾನವನ್ನು ಮಾಡಿಕೊಂಡು ಅಲ್ಲಿ ಬಹಳ ವಿಶೇಷವಾಗಿ ವಿಜೃಂಭಣೆಯಿಂದ ಒಂದು ಒಂದು ಗಣಪತಿ ವಿಸರ್ಜನೆ ಮಾಡುವ ಒಂದು ಕಾರ್ಯಕ್ರಮ ನಡೆಯುತ್ತೆ. ಅಲ್ಲಿ ಪ್ರತಿ ವರ್ಷ ಚನ್ನರಾಯಪಟ್ಟಣ ನಗರದಲ್ಲಿರುವಂಥ ರವೀಂದ್ರ ಡೆಕೋರೇಟರ್, ಅದರ ಮಾಲೀಕರಾದಂಥ ರವೀಂದ್ರ ಅವರು ಪ್ರತಿ ವರ್ಷ ಒಂದು ಮಂಟಪದ ವಿನ್ಯಾಸವನ್ನು ಒಂದಲ್ಲ ಒಂದು ವಿಶೇಷವಾಗಿ ಅಲಂಕರಿಸ್ತಾರೆ. ಕಳೆದ ಬಾರಿ ಸೈನಿಕರು, ರೈತರು, ಆನಂತರದಲ್ಲಿ ನಮ್ಮ ದೇಶದ ರಾಕೆಟ್ಗಳು, ಆನಂತರ ಅದ ಒಂದು ಪರಿಚಯವನ್ನು ಬಹಳ ವಿಗ್ರಹಗಳ ಮೂಲಕ ಒಂದು ಪರಿಚಯ ಮಾಡಿಸ್ಕೊಟ್ಟಿದ್ರು. ಈ ಬಾರಿ ಇದೇ ಒಂದು ಚನ್ನರಾಯಪಟ್ಟಣ ನಗರದಲ್ಲಿರುವಂಥ ಗಣಪತಿ ಪೆಂಡಲ್ ಏನಿದೆ ಅಲ್ಲಿ ಕೂರಿಸಿರುವಂಥ ಗಣಪತಿ ಮೂರ್ತಿಯ ಒಂದು ಸುತ್ತಮುತ್ತ ಅಲಂಕರಿಸಿರುವಂಥ ಒಂದು ವಿನ್ಯಾಸ ಇದೆಯಲ್ಲ, ಇದು ಬಹಳ ವಿಶೇಷವಾಗಿದೆ. ಶ್ರೀ ಕ್ಷೇತ್ರ ಧರ್ಮಸ್ಥಳದ ಮಾದರಿಯಲ್ಲಿ ಏನು ದೇವಸ್ಥಾನ ಇದೆ, ಆ ಒಂದು ಧರ್ಮಸ್ಥಳದಲ್ಲಿರುವಂಥ ದೇವಸ್ಥಾನ ಏನಿದೆ ಆ ದೇವಸ್ಥಾನದ ಮಾದರಿಯಲ್ಲಿ ಒಂದು ಒಂದು ಆ ಒಂದು ವಿನ್ಯಾಸವನ್ನು ಮಾಡಿದ್ದಾರೆ. ಬಹಳ ಸುಂದರವಾಗಿದೆ. ನೀವು ಸ್ವಲ್ಪ ಭೇಟಿ ಕೊಟ್ಟು ನೋಡಿ, ಏಕೆಂದರೆ ಅದು ಕಣ್ತುಂಬ ಬಂದ್ಬಿಡುತ್ತೆ ನಮಗೆ. ಸೊ ನಾವು ನೋಡಿದಾಗ ಬಹಳ ಸುಂದರವಾಗಿ ಕಾಣ್ತಾ ಇದೆ. ಅದು ಬಹಳ ವಿಶೇಷವಾದ ಒಂದು ವಿನ್ಯಾಸ. ಒಂದು ಮಂಟಪವನ್ನು ಕಲಾತ್ಮಕವಾಗಿ ಒಂದು ಮಾಡುವಲ್ಲಿ ರವೀಂದ್ರ ಡೆಕೋರೇಟರ್ಸ್ ಒಳ್ಳೆಯ ಹೆಸರನ್ನು ಪಡ್ಕೊಂಡಿದೆ. ನೀವು ನಿಜವಾಗ್ಲೂ ತುಂಬ ಪ್ರಶಂಸೆ ಕಾರಣ ಆಗೋಗಿದೆ. ಆ ಒಂದು ಧರ್ಮಸ್ಥಳ ಕ್ಷೇತ್ರದ ಒಂದು ಮಾದರಿಯಲ್ಲಿ ಸಹ ಮಾಡಿದ್ದಾರೆ. ಅದೇ ಅಲ್ಲಿ ಹೋಗಿ ನೀವು ಒಂದ್ಸಲ ಒಳಗಡೆ ಹೋಗಿ ಒಂದು ಪೆಂಡಲ್ ಒಳಗಡೆ ಹೋಗಿ ನೋಡ್ಬಿಟ್ರೆ ಧರ್ಮಸ್ಥಳಕ್ಕೆ ಬಂದಿದ್ದೇವೆ ಅನ್ಸ್ಬಿಡುತ್ತ. ಅಷ್ಟು ಭಾಳ ವಿಶೇಷವಾಗಿದೆ. ನಾವು ಧರ್ಮಸ್ಥಳದಲ್ಲಿದ್ದೀವಾ ಅಂತ ಆ ಫೀಲಿಂಗ್ ಸ್ಟಾರ್ಟ್ ಆಗ್ತಾ ಹೋಗುತ್ತೆ ನಿಮಗೆ. ನೀವೊಂದ್ಸಲ ಗಣಪತಿ ಪೆಂಡಲ್ಲಿ ಭೇಟಿ ಕೊಡಿ. ಸೊ ನೀವು ನೀವು ನೀವೇ ಊಹೆ ಮಾಡ್ಕೊಂಡ್ಬಿಡ್ತೀರಾ, ಅಯ್ಯೋ ನಾನು ಧರ್ಮಸ್ಥಳಕ್ಕೆ ಬಂದ್ಬಿಟ್ನಾ, ನಾನು ಪೆಂಡಲಲ್ಲಿದ್ದೇನೆ, ನಾನು ಧರ್ಮಸ್ಥಳದಲ್ಲಿದ್ದೇನೆ ಅಂತ. ಬಹಳ ವಿಶೇಷವಾಗಿದೆ. ನೀವು ಭೇಟಿ ಕೊಡಿ ವೀಕ್ಷಕರೇ, ನೀವು ಭೇಟಿ ಕೊಟ್ಟು ನೋಡಬೇಕು. ಇಂಥ ಅದ್ಭುತವಾದಂಥ ಒಂದು ಅಲಂಕಾರ, ಇಂಥ ವಿನ್ಯಾಸವನ್ನು ನೋಡಿದಾಗ ಎಲ್ಲೋ ಒಂದ್ಸಲ ಮನಸ್ಸಿಗೆ ರಿಲೀಫ್ ಅನ್ಸುತ್ತೆ. ಹೌದಪ್ಪ, ನಾನೆಲ್ಲ ಒಂದು ಕಡೆ ಒಂದು ಕ್ಷೇತ್ರಕ್ಕೆ ಹೋಗಿ ಬಂದಾಗ ಈ ಒಂದು ಕ್ಷೇತ್ರದಿಂದ ನನಗೆ ಸಮಾಧಾನ ಆಯಿತು ಅನ್ನಿಸುತ್ತೆ. ಆ ಒಂದು ಸಮಾಧಾನ ಈ ಪೆಂಡಲ್ನಲ್ಲಿ ಸಿಗ್ತಾ ಹೋಗುತ್ತೆ ನಿಮಗೆ.
ಗಣಪತಿ ಸೇವಾ ಸಮಿತಿ ಚನ್ನರಾಯಪಟ್ಟಣ ಎಪ್ಪತ್ನಾಲ್ಕನೇ ವರ್ಷದ ಈ ಗಣೇಶ ಮಹೋತ್ಸವದ ಅಂಗವಾಗಿ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ವಿಭಿನ್ನವಾದಂಥ ಒಂದು ಅಲಂಕಾರವನ್ನು ಮಾಡಬೇಕು ಅನ್ನೋ ಒಂದು ಆಲೋಚನೆ ಬಂದಾಗ ಈ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಮಾದರಿಲಿ ಮಾಡಬೇಕು ಅಂತ ಅನ್ನಿಸ್ತು. ಯಾಕೆಂದರೆ ಈ ಕ್ಷೇತ್ರದ ಮಹಿಮೆ ಎಲ್ಲದನ್ನೂ ಈಗ ಪ್ರಚಲಿತವಾಗಿರೋದ್ರಿಂದ ಆ ಮಾದರಿಯಲ್ಲೇ ಈ ಸಲ ಡೆಕೋರೇಷನ್ ಮಾಡಬೇಕಂತ ಮನಸ್ಸು ಬಂದಿದ್ದರಿಂದ ಸಮಿತಿಯವರ ಒಂದು ಅದೇ ಅಪ್ಪಣೆಯಂತೆ ಈ ಕೆಲಸನ ಮಾಡಿದ್ದೀನಿ. ಯಶಸ್ವಿಯಾಗಿ ಬಂದಿದೆ ಅಂತ ಭಾವಿಸ್ತೀನಿ. ಇದನ್ನು ಎಲ್ಲ ಭಕ್ತಾದಿಗಳು ಮತ್ತು ಸಾರ್ವಜನಿಕರು ಬಂದು ವೀಕ್ಷಣೆ ಮಾಡಿ.